ನಮಸ್ಕಾರ ವೀಕ್ಷಕರೇ, ನಾನು ನಂಬರ್ 1 ಚಾನಲ್ ಮುಖಾಂತರ ಸೈಯದ್ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ಇವತ್ತೊಂದು ಕರುಣಾಜನಕ ಸ್ಥಿತಿ ರೈತಂದು. Gokak ತಾಲೂಕಿನ ಬೆಟಗೇರಿ ಗ್ರಾಮದಲ್ಲಿ ಒಬ್ಬ ಬಡ ರೈತ 1.5 ಎಕರೆಯಲ್ಲಿ ಬೀಟ್ರೂಟ್ ಬೆಳೆಸಿದ್ದ, 1.5 ಎಕರೆಯಲ್ಲಿ ಕುಂಬಳಕಾಯಿಗಳನ್ನ ಬೆಳೆಸಿದ್ದ. ಅವು ಎಲ್ಲ ಕಂಪ್ಲೀಟು ಹಣ್ಣಾಗಿ ಇನ್ನು ಮಾರಬೇಕು ಅನ್ನೋಷ್ಟರಲ್ಲಿ ಈ ಭೀಕರ ಕೊರೋನಾ ಕಾಯಿಲೆ ಪಸರಿಸಿತು ವೀಕ್ಷಕರೇ. ಆ ಬೆಳೆ ಹಾನಿಯಾಗಿದೆ. 2.5-3 ಲಕ್ಷ ರೂಪಾಯಿ ಸಾಲ ಮಾಡಿಕೊಂಡು ತುಂಬ ಶೋಚನೀಯ ಸ್ಥಿತಿಯಲ್ಲಿದ್ದಾನೆ ಆ ರೈತ. ಆ ರೈತನ ಸ್ಥಿತಿ ಕರುಣಾಜನಕವಿದೆ, ಚಿಂತಾಕ್ರಾಂತನಾಗಿದ್ದಾನೆ. ಆ ಕುಟುಂಬ ತುಂಬ ಕಣ್ಣೀರಿನ ಕೋಡಿ ಹರಿಸ್ತಾ ಇದೆ ವೀಕ್ಷಕರೇ. ಆ ರೈತನ ಬಗ್ಗೆ ತೋಟಗಾರಿಕೆ ಇಲಾಖೆಯವರು, ಸಂಬಂಧಪಟ್ಟ ತಾಲೂಕಾ ದಂಡಾಧಿಕಾರಿ, ತಹಸೀಲ್ದಾರರು ತಕ್ಷಣ ಭೇಟಿ ಕೊಟ್ಟು ಆ ಬೆಳೆದ ಪದಾರ್ಥಗಳನ್ನು, ಆ ತಿನ್ನುವ ಆಹಾರ ಇದೆ, ಈಗ ಎಲ್ಲೆಲ್ಲೋ ಅನ್ನದಾನ ಮಾಡ್ತಾ ಇದ್ದಾರೆ, ಎಲ್ಲೆಲ್ಲೋ ಸಹಾಯ ಸಹಕಾರ ಮಾಡ್ತಾ ಇದ್ದಾರೆ, ಅಲ್ಲಿ ಅದನ್ನು ತೆಗೆದುಕೊಂಡು ಹೋಗಿ ಕಾಯಿಪಲ್ಯ ಮಾರಾಟ ಮಾಡುವ ಸ್ಥಳದಲ್ಲಿ ಅದನ್ನು ವ್ಯವಸ್ಥೆ ಮಾಡಿಕೊಟ್ರೆ ಆ ರೈತ ಚಿಂತಾಕ್ರಾಂತನಿಂದ ಉಳಿಯುತ್ತಾನೆ. ರೈತ ಅನ್ನದಾತನಿಗೆ ಒಂದು ಸಹಾಯ ಮಾಡಿದಂಗಾಗುತ್ತೆ. ಇಲ್ದಿದ್ರೆ ಆತನ ಪರಿಸ್ಥಿತಿ ಎಲ್ಲವೂ ಅಘೋಮಯ ಆಗುತ್ತೆ ವೀಕ್ಷಕರೇ. ಆ ಮಲ್ಲಪ್ಪ ನಿಂಗಪ್ಪ ಕಂಬಿ ಅಂತ ಬಡ ರೈತ ಇದ್ದಾನೆ. ಇದೇ Gokak ತಾಲೂಕಿನ ಬೆಟಗೇರಿ ಗ್ರಾಮದಲ್ಲಿ ಆ ಬೆಳೆ ಹೇಗೆ ಬೆಳೆದಿದ್ದಾನೆ, ಎಷ್ಟೊಂದು ಅಚ್ಚುಕಟ್ಟಾಗಿ ಶ್ರಮಪಟ್ಟು ಒಳ್ಳೊಳ್ಳೆ ಬೆಳೆ ಬೆಳೆದಿದ್ದಾನೆ. ಆ ಬೆಳೆ ಇವತ್ತು ಹಾಳಾಗೋದನ್ನು ಕಣ್ಣಾರೆ ನೋಡ್ತಾ ಇದ್ದಾನೆ. ಅವನ ಕಣ್ಣೀರಿನ ಕೋಡಿ ಹರಿತಾ ಇದೆ ವೀಕ್ಷಕರೇ. ಅದನ್ನು ಸಮಗ್ರವಾದ ವರದಿ ನಮ್ಮ ದೃಶ್ಯದಲ್ಲಿ ತಾವು ನೋಡಬಹುದು ವೀಕ್ಷಕರೇ. ಇಂಥ ರೈತನಿಗೆ, ರೈತಾಪಿ ಜನರಿಗೆ ಜಿಲ್ಲಾ ಆಡಳಿತ ತಕ್ಷಣ ಪರಿಹಾರ ಕೊಟ್ಟು ತಕ್ಷಣ ಅವನು ಬೆಳೆದಂಥ ಬೆಲೆಯನ್ನು ಅದಕ್ಕೆ ಒಂದು ಮೌಲ್ಯ ಮಾಡಿ ಅದನ್ನು ತಕ್ಷಣ ತೆಗೆದುಕೊಂಡು ಹೋದರೆ ಅದನ್ನು ಎಲ್ಲೋ ನಾಶ ಆಗುವ ಪರಿಸ್ಥಿತಿ ಆಗೋದಿಲ್ಲ ವೀಕ್ಷಕರೇ. ಯಾಕಂದರೆ ಅದು ತಿನ್ನೋ ವಸ್ತು. ಆ ರೈತನಿಗೆ, ಕಂಬಿ ಅಂತ ರೈತನಿಗೆ ಪರಿಹಾರ ನೀಡುವಲ್ಲಿ ಶ್ರಮ ಪಡಬೇಕು. ಈ ನಮ್ಮ ನಂಬರ್ 1 ಚಾನಲ್ ಇಂಥ ರೈತರಿಗೆ ಆಗುವ ತೊಂದರೆ ನಿವಾರಣೆಗಾಗಿ ಇದನ್ನು ಮಾನ್ಯ ಮುಖ್ಯಮಂತ್ರಿ, ತೋಟಗಾರಿಕೆ ಮಂತ್ರಿ, ಕೃಷಿ ಮಂತ್ರಿ, ಜಿಲ್ಲಾ ಉಸ್ತುವಾರಿ ಮಂತ್ರಿ, Gokak ತಾಲೂಕಾ ಜಲಸಂಪನ್ಮೂಲ ಮಂತ್ರಿ ಇವರೆಲ್ಲರಿಗೂ ಮನಮುಟ್ಟುವಂತೆ ಸಂಬಂಧಪಟ್ಟ ರೈತರಿಗೆ ಹೋಗಿ ಭೇಟಿಯಾಗಿ ಪರಿಹಾರ ನೀಡುವಂತೆ ಸೂಕ್ತ ಆದೇಶ ಮಾಡುತ್ತೀರೆಂದು ಈ ನಂಬರ್ 1 ಚಾನಲ್ ಮುಖಾಂತರ ವಿನಂತಿ ಮಾಡಿಕೊಳ್ಳುತ್ತೇನೆ ವೀಕ್ಷಕರೇ. ಇದೊಂದು ಬಹಳ ಕರುಣಾಜನಕ ಸ್ಥಿತಿಯ ರೈತನ ಗೋಳು ಕೇಳವರು ಯಾರು ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇಂಥ ಅನೇಕ ರೈತರಿಗೆ ಅನೇಕ ತೊಂದರೆ ಆಗ್ತಾ ಇದೆ. ಜಿಲ್ಲಾಡಳಿತ ಸಂಬಂಧಪಟ್ಟ ಗ್ರಾಮಗಳಿಗೆ ಭೇಟಿ ಕೊಟ್ಟು ಅದನ್ನು ಮೌಲ್ಯ ಮಾಡಿ APMC ಆಗಲಿ, ಮಾರುಕಟ್ಟೆಗೆ ಆಗಲಿ ಎಲ್ಲಾದರೂ ಅದನ್ನು ಸರಬರಾಜು ಮಾಡಿ ಅವನಿಗೆ ಒಂದು ಪರಿಹಾರ ಕೊಟ್ಟರೆ ಅವನು ಬಾಳ್ತಾನೆ, ಬೆಳಗ್ತಾನೆ, ನೆನೆಸ್ತಾನೆ ವೀಕ್ಷಕರೇ. ಮತ್ತೊಂದು ಮಹತ್ವವಾದ ಸುದ್ದಿಯೊಂದಿಗೆ ಬರ್ತಾನೆ. ನನ್ನ ನಂಬರ್ 1 ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ. ಬಹಳ ಸೊಗಸಾಗಿ ಬರುವ ಸುದ್ದಿಗಳನ್ನು ನಿಮಗೆ ಹೇಗೆ ಅನಿಸುತ್ತೆ ನನ್ನ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆ ತಿಳಿಸಿ ವೀಕ್ಷಕರೇ. ನಮಸ್ಕಾರ.